ಜರ್ನಲ್ಲಿ 11ನೆಯ ಒಂದು ಸ್ಪಾಟನ್ನು ಏನು ತೋರಿಸ್ತಾ ಇಲ್ಲ, ಈ ಅದಕ್ಕಿಂತ ಒಂಚೂರು ಮೇಲ್ಭಾಗದಲ್ಲಿ, ಅಂದರೆ ಗುಡ್ಡದ ಮೇಲ್ಭಾಗದಲ್ಲಿ ನಾನು ಹೂತಿರುವ ಬಗ್ಗೆ ನನಗೆ ಮಾಹಿತಿ ಇದೆ. ಈಗ ನಾನೇನು ಈ ಹಿಂದೆ ತೋರಿಸಿದ್ದೆ 11ನೇ ಸ್ಪಾಟ್, ಅಲ್ಲಿ ಒಂದಷ್ಟು ಗೊಂದಲ ಇದೆ, ಈ ಪ್ಲೇಸ್ ಕರೆಕ್ಟ್ ಅಲ್ಲ, ಹಾಗಾಗಿ ಮುಂದೆ ಹೋಗೋಣ, ಅಂದರೆ ಮೇಲೆ ಹೋಗೋಣ ಅಂತ ಹೇಳ್ಕೊಂಡು ಈ ಗುಡ್ಡ ಏನಿದೆ ಈ ಗುಡ್ಡದಿಂದ ಮೇಲೆ ಕರೆದುಕೊಂಡು ಹೋಗಿರುವಂಥದ್ದು. ಭೀಮನ ಜೊತೆ ಏನೊಂದು SITಯ ತಂಡ ಏನಿದೆ ಅಲ್ಲಿ ಆ ಎಲ್ಲ ತಂಡದವರು ಕೂಡ ಗುಡ್ಡವನ್ನು ಹತ್ತಿರುವಂಥದ್ದು. ಹಾಗಾಗಿ ಈ ಎಲ್ಲ ಒಂದಷ್ಟು ಬೆಳವಣಿಗೆಗಳನ್ನು ನೋಡ್ತಾ ಹೋದರೆ ಎಲ್ಲ ಒಂದು ಕಡೆ ಭೀಮನಲ್ಲೂ ಕೂಡ ಸ್ಥಳದ ಒಂದು ವಿಚಾರವಾಗಿ ಒಂದಷ್ಟು ಗೊಂದಲ ಇದೆ ಅನ್ನೋದು ಈ ಒಂದು ಡೆವಲಪ್ಮೆಂಟ್ನ ನೋಡಿದ್ರೆ ಗೊತ್ತಾಗುತ್ತೆ. ಯಾಕಂತ ಹೇಳಿದ್ರೆ ಒಂದಷ್ಟು ವರ್ಷಗಳು ಕೂಡ ಗ್ಯಾಪ್ ಆಗಿದೆ. ಹಾಗಾಗಿ ಸ್ಥಳ ಏನು ಆತ ಮಾರ್ಕ್ ಮಾಡ್ತಾ ಇದ್ದಾನೆ, ಎಕ್ಸಾಕ್ಟಲ್ಲಿ ಇದೇ ಸ್ಥಳ ಇದೇ ಸ್ಥಳ ಅಂತ ಒಂದಷ್ಟು ಮಾರ್ಕ್ಗಳನ್ನು ಏನು ಮಾಡಿದ ಆ ಸ್ಥಳ ಒಂದಷ್ಟು ಆತನ ನೆನಪಿಗೆ ಇರುವಂತೆ ಅದು ಬದಲಾಗಿದೆ. ಈಗಲೂ ಅಷ್ಟೇ ಒಟ್ಟು 13 ಸ್ಥಳಗಳನ್ನು ಮಾರ್ಕ್ ಮಾಡಲಾಗಿತ್ತು. ಆಲ್ರೆಡಿ 10 ಸ್ಥಳಗಳು ಮೊನ್ನೆ ಶನಿವಾರದವರೆಗೆ ಪೂರ್ಣಗೊಂಡಿತ್ತು. ಸ್ಪಾಟ್ ಮಾಜರ್ ಮಾಡಿ ಉತ್ಖನನ ಪ್ರಕ್ರಿಯೆ ಕೂಡ ಆರಂಭವಾಗಿತ್ತು. ಇವತ್ತು 11, 12, 13 3 ಸ್ಥಳಗಳು ಇನ್ನು ಬಾಕಿ ಇರುವಂಥದ್ದು. ಹಾಗಾಗಿ ಇವತ್ತು 11ನೇ ಸ್ಪಾಟ್ನಲ್ಲಿ ಉತ್ಖನನ ಪ್ರಕ್ರಿಯೆಗೆ ಚಾಲನೆಯನ್ನು ಕೊಡಲಾಗಿತ್ತು. ಅಲ್ಲಿಗೆ ಎಲ್ಲ ಸಿಬ್ಬಂದಿಗಳು ಹೋದರು. ಇನ್ನೇನು ಅಗೆಯಬೇಕು ಅನ್ನುವಂಥ ಸಮಯದಲ್ಲಿ ಆತನಿಗೆ ಇಲ್ಲ, ಈ ಒಂದು ಸ್ಪಾಟ್ ಏನಿದೆ ಈ ಸ್ಪಾಟಿಂದ ಮೇಲ್ಭಾಗದಲ್ಲಿ ತಾನು ಗುಂಡಿಯನ್ನ ಅಗೆದಿರುವ ಬಗ್ಗೆ ಹೇಳಿಕೊಂಡಿದ್ದಾನೆ. ಹಾಗಾಗಿ ಇಲ್ಲ ಒಂದಷ್ಟು ವ್ಯತ್ಯಾಸ ಕೂಡ ನನಗೆ ಆಗಿದೆ. ಯಾಕಂತ ಹೇಳಿದ್ರೆ ಒಂದಷ್ಟು ವರ್ಷಗಳ ಕಾಲ ಮತ್ತೆ ನಾನು ಈ ಒಂದು ಪ್ರದೇಶಕ್ಕೆ ಬಂದಿರೋದ್ರಿಂದ ನನಗೆ ಈ ಸ್ಥಳದ ಒಂದಷ್ಟು ಗೊಂದಲ ಇದೆ ಅನ್ನುವಂಥ ವಿಚಾರವನ್ನ ಆತ ಹೇಳಿಕೊಂಡಿರೋದಾಗಿ ಈಗ ಮಾಹಿತಿ ಸಿಗ್ತಿರುವಂಥದ್ದು. ಹಾಗಾಗಿ.